ಒಂದು ಸ್ಟೇಟ್ಮೆಂಟನ್ನು ಇವತ್ತಿನ ದಿವಸ ತಮ್ಮ ಮುಂದೆ ಹೇಳ್ತಾ ನನ್ನ ಒಂದು ಮಾತುಗಳನ್ನು ಪ್ರಾರಂಭ ಮಾಡ್ತೀನಿ. The very old times, the world was driven by the muscle power. After that, it was driven by the money power. Now it is being driven by the power of knowledge ಅಂತ. It's wonderful quote. ಇವತ್ತಿನ ದಿವಸ ಜಗತ್ತು ನಡೀತಾ ಇರೋದು ಎದರಿಂದ? ನಾಲೆಜಿಂದ. ನಾಲೆಜ್ ನಿಮಗೆ ಬರೋದು ಎಲ್ಲಿಂದ? ನಿಮ್ಮ ನಾಲೆಜ್ ಎಲ್ಲಿಂದ ಬರುತ್ತೆ? ಶಿಕ್ಷಣದಿಂದ ಬರುತ್ತೆ, ಹೌದಾ? ಹಾಂ, okay, it's also part of a education, okay. So ಶಿಕ್ಷಣದಿಂದ ನಿಮಗೆ ಈ ಒಂದು ಪವರ್ ಬರುತ್ತೆ. ಆ್ಯಕ್ಚುಲಿ ಇವತ್ತಿನ ಈ ಜಗತ್ತು ನಡೀತಾ ಇರೋದು ನಾಲೆಜಿಂದ. ಫಸ್ಟ್ ಇದನ್ನು ತಿಳ್ಕೊರಿ. ಸೊ ಬಹಳ ಖುಷಿ ಆಗ್ತದೆ. ಟೈಮಿನ ಹೆಚ್ಚಿಗೆ ನಾನು ತಗೊಳ್ಳಿಕ್ಕೆ ನನಗೆ ಇಷ್ಟ ಇಲ್ಲ. ಆ, ಎಲ್ಲ ಮಕ್ಕಳು ಹೇಳಿದ್ರಿ ಅಪ್ಗ್ರೇಡ್ ಆಗ್ತಿದೀವಿ ಅಂತ. ಬಹಳ ಖುಷಿ ಆಯಿತು, ಬಹಳ ಖುಷಿ ಆಯಿತು. ನಿಮ್ಮ ಜೊತೆಗೆ ನಿಮ್ಮ ಬ್ಯಾಚ್ಮೇಟ್ಸ್ ಇರಲಿ, ನಿಮ್ಮ ಬೇರೆ ಇನ್ನಿತರ ಫ್ರೆಂಡ್ಸ್ ಇರಲಿ, ಎಲ್ಲರಿಗೂ ಈ ವಿಷಯನ ತಿಳಿಸ್ತಾ ನೆಕ್ಸ್ಟ್ ತಾವೆಲ್ಲರೂ ಅರೋಮಾ ಕಾಲೇಜ್ಗೆ ನಾವು ತಮ್ಮನ್ನೆಲ್ಲ welcome ಮಾಡ್ಕೊಳ್ತೀವಿ ಅಂತಕ್ಕಂಥ ಒಂದು ಸಂತೋಷದ ಸುದ್ದಿಯನ್ನು ಹೇಳ್ತಾ ನಾನೇನು ಮಾತಾಡೋದಿಲ್ಲ. ಒಂದೇ ಒಂದು ಹೇಳ್ಬೋದು, ನಾನು ಆ, ನಿಮ್ಮಿಂದನೇ ಫಸ್ಟ್ ನಾನು ಟೀಚರ್ ಆಗಿರೋದು. ಎಸ್ ಎಸ್ ಎಲ್ ಸಿ ಸ್ಟೂಡೆಂಟಿಂದ ನಾನು ಟೀಚರ್ ಆಗಿರೋದು. ನನಗೆ ಟೀಚಿಂಗ್ ಫೀಲ್ಡ್ ಗೊತ್ತಿರಲಿಲ್ಲ, ನೀವು ನನಗೆ ಕಲಿಸ್ಕೊಟ್ಟಿರಿ, ಅದಕ್ಕೆ ನಾನು thanks ಹೇಳ್ತೀನಿ. ಯಾಕಂದರೆ ಸಡನ್ ಒಂದು ಪೀಕ್ ಟೈಮಲ್ಲಿ ಎಸ್ ಎಸ್ ಟಿ ಟೀಚರು ನಮ್ಮ ಶಾಲೆನ ಬಿಟ್ಟು ಹೋದರು ಅನಿವಾರ್ಯ ಕಾರಣಗಳಿಂದ. ಆ ಟೈಮಲ್ಲಿ ಅನಿವಾರ್ಯ ಆಯಿತು, ಬೇರೆ ಯಾರೂ ಎಸ್ ಎಸ್ ಟಿ ಟೀಚರ್ಸ್ ಇದ್ದಿರಲಿಲ್ಲ ಸೋಷಿಯಲ್ ಸೈನ್ಸ್ ಹೇಳಲಿಕ್ಕೆ. ಸೊ ಆವಾಗ ಒಂದು ದೊಡ್ಡ ಚಾಲೆಂಜ್ ಆಗಿ ನನಗೆ ಒಂದು ಪರಿ ಪ- ಪರಿಗಣಿಸಿದ್ರೆ ಆ ಟೈಮಲ್ಲಿ. ಯಾಕಂದರೆ ಸೋಷಿಯಲ್ ಸ್ಟಡೀಸನ್ನು ನಾವು ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ ಓದಿರೋಂಥದ್ದು, ಪುನಃ ಟೆಕ್ಸ್ಟ್ ಬುಕ್ಕನ್ನು ತೊಗೊಂಡು ನಾನು ಬಡ ಮಾತಾಜಿ ಕೂತು ಬುಲೆಟ್ ಪಾಯಿಂಟ್ಸ್ ಎಲ್ಲ ರೆಡಿ ಮಾಡ್ತಾ, I took a training from Madhura madam also, how to teach the S S L C class students ಅಂತ. It was a difficult task actually at that time. ಆದ್ರೂ ಸಹ ನಾವೆಲ್ಲ ನಿಮ್ಮ ಮಕ್ಕಳಿಗೆ ಡಿಸ್ಟರ್ಬ್ ಆಗಬಾರ್ದು. ಎಜುಕೇಷನ್ ಸೋಷ್ ಸೋಷಿಯಲ್ ಸ್ಟಡೀಸ್ ಆ ಟೈಮಲ್ಲಿ ಸಿಗೋದಿಲ್ಲ, ಯಾಕಂದರೆ ಇಂಗ್ಲೀಷ್ ಮೀಡಿಯಮ್ ಇರೋದ್ರಿಂದ ಸಿಗೋದಿಲ್ಲ. ಸೊ ಆ ಟೈಮಲ್ಲಿ ನಾವು ನಮ್ಮ ಎಷ್ಟು ಟೈಮನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಸೋಷಲನ್ನು ತಮಗೆ ನಾವು ಡೆಲಿವರ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ. ನನಗೆ ನನ್ನ ಪ್ರೊಫೆಷನ್ ಜೊತೆಗೆ, ನನ್ನ ಮೆಡಿಕಲ್ ಪ್ರೊಫೆಷನ್ ಜೊತೆಗೂ ನನಗೆ ಟೀಚಿಂಗ್ ಪ್ರೊಫೆಷನ್ ಕಲಿಸ್ಕೊಟ್ಟರು ನೀವೇ. Thanks, thank you very much for that. And ಕನಸುಗಳನ್ನು ಕಾಣ್ರಿ. ಕನಸು ಕಾಣಕ್ಕೆ ಏನಾದ್ರು ದುಡ್ಡು ಹೋಗ್ತದಾ? ಇಲ್ಲ, ಏನೂ ಖರ್ಚಾಗೋದಿಲ್ಲ. ದೊಡ್ಡ ದೊಡ್ಡ ಕನಸುಗಳನ್ನು ಕಾಣ್ರಿ. ಆ ಕನಸುಗಳನ್ನು, if you want to make your dreams comes true, ನೀವು ಪ್ರಯತ್ನ ಪಡ್ರಿ, ಎಫರ್ಟ್ ಹಾಕ್ರಿ. ನಿಮ್ಮ ಶಾಲೆ ಹೆಸರು, ನಿಮ್ಮ ಪೇರೆಂಟ್ಸ್ ಹೆಸರನ್ನು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ರಿ. ನಾಳೆ ನಾವು ಅಲ್ಲಿ ಕೂತು, ನೀವು ಇಲ್ಲಿ ಕೂತು, ಆ ಒಂದು ಸಂದರ್ಭ ನಾವು ನೋಡಂಗಾಗಲಿ ಅಂತ ಮೇಲೆಯಿಂದ ಮೇಲೆ ನಾನು ಹೇಳ್ತೀನಿ ವಿಷಯನ. ಸೊ ಎನಿಹೌ, ನಾವೆಲ್ಲರೂ ಮ್ಯಾನೇಜ್ಮೆಂಟಿಂದ ಹಿಡ್ಕೊಂಡು ಟೀಚರ್ಸಿಂದ ಹಿಡಿದು ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಹಿಂದೆ ಬೆನ್ನಿಗಿದ್ದೀವಿ ನಾವು. ಚೆನ್ನಾಗಿ ಎಕ್ಸಾಮ್ಗಳನ್ನು ಮಾಡಿರಿ, ಒಳ್ಳೆ ಹೆಸರು ತೊಗೊಂಡು ಬರ್ರಿ, ನಮ್ಮ ಶಾಲೆಯ ಕೀರ್ತಿಯನ್ನು ಹೆಚ್ಚಿಗೆ ತರ್ರಿ. ಯಾಕಂದರೆ you are the first batches I think so. So ಚೆನ್ನಾಗಿ ಮಾಡ್ತಿದ್ದೀರಿ, ಇನ್ನೂ ಪ್ರಯತ್ನ ಮಾಡಿರಿ, ಒಳ್ಳೆ ಹೆಸರನ್ನು ತೊಗೊಂಡು ಬರ್ರಿ ಅಂತ ಹೇಳ್ತಾ ಆ, ಮುಂದಿನ ಒಂದು ಕಾರ್ಯಕ್ರಮವನ್ನು ನಮ್ಮ ಮಕ್ಕಳು ನಡೆಸ್ಕೊಡ್ತಾರೆ. Thank you very much, thank you very much.